ವೀಕ್ಷಕರೇ, Vishwa Jana Dhwani ನ್ಯೂಸ್ಗೆ ಸ್ವಾಗತ. ತುಮಕೂರು ನಗರದ ಕೆಆರ್ ಬಡಾವಣೆಯಲ್ಲಿರುವ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ವತಿಯಿಂದ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಕಂಬಳಿ ವಿತರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನಿವೃತ್ತರ ಮಹಾಮನೆಯ ಅಧ್ಯಕ್ಷರಾದ ಬಾಹಾ ರಮಾಕುಮಾರಿ, ಜಿಲ್ಲಾ ವಿಕಲಚೇತನರ ಹಾಗೂ ನಾಗರಿಕ ಸಬಲೀಕರಣ ಇಲಾಖೆಯ ನಿರ್ದೇಶಕರಾದ ಶಿಲ್ಪಾ ದೊಡ್ಮನೆ, ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಸಂಸ್ಥಾಪಕ ಡಾಕ್ಟರ್ ಇಮ್ಯಾನ್ಯುಯಲ್ ಜಯಕುಮಾರ್, ಟ್ರಸ್ಟ್ನ ಕಾರ್ಯದರ್ಶಿ ಸುನೀತಾ ಜಯಕುಮಾರ್, ನಿರ್ದೇಶಕರಾದ ಸತೀಶ್ ಸೇರಿದಂತೆ ಹಿರಿಯ ನಾಗರಿಕರು ಮತ್ತು ವಿಕಲಚೇತನರು ಉಪಸ್ಥಿತರಿದ್ದರು.
ವರೆಗೂ ಹದಿನೆಂಟು ವರ್ಷಗಳಿಂದ ನಾನು ದಿಯಾ ಚಾರಿಟಬಲ್ ಟ್ರಸ್ಟಿಂದ ನಾನು ಸರ್ವಿಸ್ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಇಲ್ಲ. ನಾನೇನು ಸಂಪಾದನೆ ಮಾಡಿರ್ತೀನೋ ಆ ದುಡ್ಡಿಂದ ನಾವೊಂದು ಪ್ರೀ ಪ್ಲ್ಯಾನ್ ಮಾಡಿ ಇಂಥ ವಸ್ತುನ ನಾವು ಮಾಡಬೇಕು, ಇಂಥ ವಸ್ತುಗಳನ್ನ ನಾವು ವಿಕಲಚೇತನ ಬಾಂಧವಗಳಿಗೆ ಕೊಡಬೇಕು ಅಂತೇಳಿ ಅದನ್ನು ರೆಡಿ ಮಾಡ್ಕೊತೀವಿ. ಚಳಿಗಾಲದಲ್ಲಿ ಕಂಬಳಿ ವಿತರಣೆ ಮಾಡ್ತೀವಿ. ಅದೇ ರೀತಿ ವೀಲ್ ಚೇರ್ ಡಿಸ್ಟ್ರಿಬ್ಯೂಷನ್ ಕೊಡ್ತೀವಿ. ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರುವಂತಹ ಬಂಧುಗಳಿಗೆ ಅವ್ರ ಮನೆಗಳು ಎಲ್ಲಿರುತ್ತೆ, ಅವ್ರು ಎಲ್ಲಿ ಅವ್ರು ಕೊಡ್ತಿರೋಂಥ ಅಡ್ರೆಸ್ ನಾವು ತಿಳ್ಕೊಂಡು ಒಂದು ನಾವು ಕಾರ್ಯಕ್ರಮ ಇಲ್ಲೇ ಕಂಡಕ್ಟ್ ಮಾಡಿ ಅವ್ರ ಹತ್ರ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಹಂಗಿಲ್ಲ ಅಂತ ಹೇಳಿದ್ರೆ ಅವ್ರು ಬರೋಕ್ಕೆ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಅವ್ರಿರೋ ಜಾಗಕ್ಕೆ ಕಳಿಸ್ಕೊಡ್ತೀವಿ. ಹ್ಯಾಂಡಿಕ್ಯಾಪ್ಟ್ ಮಕ್ಕಳಿರಲಿ, ವಿಕಲಚೇತನ ಮಕ್ಕಳಿರಲಿ, ನನ್ನ ನನ್ನ ಗುರಿ ಒಂದು ಐನೂರು ಮಕ್ಕಳಿಗೆ ಹೊಟ್ಟೆ ತುಂಬ ಊಟ, ಒಳ್ಳೆ ನಿದ್ದೆ, ಎಜುಕೇಶನ್ ಮಸ್ತು. ಈ ಐನೂರು ಮಕ್ಕಳು ನಾನು ಓದಿಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಖರ್ಚು ವೆಚ್ಚ ಆಗ್ತೈತೆ? ಐನೂರು ಮಕ್ಕಳಿಗೆ ಕಾ ಅಕೊಮಡೇಷನ್ ಮಾಡೋದು ವ್ಯವಸ್ಥೆ ಏನಾಗುತ್ತೆ? ಪುಸ್ತಕಗಳ ಖರ್ಚು ಏನಾಗ್ತೈತೆ? ಆಟ ಆಡೋಕ್ಕೆ ಜಾಗ ವ್ಯವಸ್ಥೆ ಬೇಕು, ಒಂದು ಆ, ಒಂದು ಹಾಸ್ಟೆಲ್ ಥರ ಮಾಡಬೇಕು, ಮೂರು ಹೊತ್ತು ಊಟ ಇರಬೇಕು. ಈ ಮನೆ
ಸ್ವಂತ ಅವರ ಖರ್ಚಿನಲ್ಲಿಯೇ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಾಧನ ಸಲಕರಣೆ ಇರ್ಬೋದು, ಆಯಾ ರೀಸನಿಗೆ ತಕ್ಕಂಗೆ ಆಯಾ ಕಾಲಕ್ಕೆ ತಕ್ಕಂಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಮೊನ್ನೆ ಕ್ರಿಸ್ಮಸ್ ಇತ್ತು. ಕ್ರಿಸ್ಮಸ್ ಟೈಮಲ್ಲೂ ಕೂಡ ನಮ್ಮ ಎರಡು ಬುದ್ಧಿಮಾಂದ್ಯ ಶಾಲೆ ಮಕ್ಕಳಿಗೆ ಕರೆಸ್ಬಿಟ್ಟು ಅವರಿಗೆ ಕೇಕು, ಆಮೇಲೆ ಸಣ್ಣ ಪುಟ್ಟ ಗಿಫ್ಟ್ಗಳನ್ನೆಲ್ಲ ಕೂಡ ಕೊಟ್ಟರು. ಈ ಉದ್ದೇಶ ಏನು ಹೇಳಿ? ಹೊಸ ವರ್ಷ ಎಲ್ಲರೂ ಖುಷಿಯಿಂದ ಇರಲಿ, ಎಲ್ಲರೂ ಲೈಫಲ್ಲೂ ಹೊಸತನ ಬರಲಿ ಅನ್ನೋ ಕಾರಣಕ್ಕೆ ಅವ್ರು ಸಣ್ಣ ಪ್ರೋಗ್ರಾಮ್ ಮಾಡಿ ಬಂತು, ಪೇಪರಲ್ಲೆಲ್ಲ ಬಂತು. ತುಂಬ ಖುಷಿ ಆಯ್ತು ಅದು ವಿಚಾರ. ನಮ್ಮ ಜೊತೆ ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಉದ್ದೇಶ ಈ ಒಂದು ಸಂಸ್ಥೆದಾಗಿದೆ. ಜೊತೆಗೆ ಯಾವುದೇ ಥರದ ಫಂಡಿಂಗ್ ಇಲ್ಲ ಈ ಸಂಸ್ಥೆಗೆ, ಸ್ವತಃ ಅವ್ರ ಖರ್ಚಲ್ಲೇ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನೀವುಗಳು ಅವ್ರಿಗೆ ಸಹಕಾರ ನೀಡಿದರೆ ಅವರಿಗೆ ಒಂದು ಆಶೀರ್ವಾದ, ನೀವುಗಳೇ ಅವರಿಗೆ ಶಕ್ತಿ ಅಲ್ವಾ? ಸೊ ಹಾಗಾಗಿ ನಾನು ಇಲಾಖೆ ಪರವಾಗಿ ಏನು ಕೇಳ್ಕೊಳ್ತೀನಿ ಅಂತಂದರೆ, ಅವರಿಗೆ ರಿಸೋರ್ಸ್ ಪರ್ಸನ್ಸೇ ನೀವು, ನಿಮ್ಮ ಮೂಲಕ ನಿಮಗೆ ಗೊತ್ತಿರ್ತಾರೆ ಯಾವ್ಯಾವ ಬೆನಿಫಿಷರಿ ಎಲ್ಲೆಲ್ಲಿದ್ದಾರೆ ಅಂತ. ಸೊ ಅವ್ರು ಏನೇ ಡಿಸ್ಟ್ರಿಬ್ಯೂಷನ್ ಕ್ಯಾಂಪ್ ಇಟ್ಕೊಳ್ಳಿ, ಏನೇ ಇಟ್ಕೊಳ್ಳಿ, ಸಂಬಂಧಪಟ್ಟ ಬೆನಿಫಿಷರಿಗಳನ್ನು ನೀವು ಕರ್ಕೊಂಡು ಬರಬೇಕು. ನೀವು ಕರ್ಕೊಂಡು ಬಂದರೆ ಮಾತ್ರ ಅವರ ಒಂದು ಸರ್ವಿಸು ಅಲ್ಲಿ ಎಕ್ಸಿಸ್ಟ್ ಆಗುತ್ತೆ. ಹಾಗಾಗಿ ಅವ್ರು ಯಾವುದೇ ಒಂದು ಪ್ರೋಗ್ರಾಮ್, ಈಗ ಜಗದೀಶ್ ಜಗದೀಶ್ ದಿಯಾ ಚಾರಿಟಬಲ್ ಟ್ರಸ್ಟ್
ಸಂಸ್ಥೆಗೆ ಭೇಟಿ ಕೊಟ್ಟಂತಹ ಸಂತೋಷ ನನಗೆ ಆಗ್ತಾ ಇದೆ. ಯಾಕೆಂದರೆ ಈ ದಿಯಾ ಚಾರಿಟಬಲ್ ಟ್ರಸ್ಟ್ನ ಜಯಕುಮಾರ್ ಅವರು ಮೊನ್ನೆ ಫೋನ್ ಮಾಡಿ ನನಗೆ ಹಿಂಗೆ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು. ನನಗೆ ಇದು ಕೇಳಿದ್ದೆ ಹೆಸರು, ಆದರೆ ಈ ಥರ ಇದೆ ಇಷ್ಟೊಂದೆಲ್ಲ ಮಾಡ್ತಾರೆ ಅಂತ ನನಗೆ ಅನಿಸಿರ್ಲಿಲ್ಲ. ಆಯಿತು ಬರ್ತೀನಿ ಅಂತ ಹೇಳಿದೆ. ಯಾಕೆಂತಂದರೆ ಅವರಷ್ಟು ಸೇವೆಯನ್ನು ಮಾಡುವಾಗ ನಾವು ಒಂದೆರಡು ಮಾತು ಅದನ್ನು ಭೇಟಿ ಮಾಡಿ ಅದನ್ನು ನೋಡುವ ಮೂಲಕ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ಕೊಡ್ಬೋದು. ಜೊತೆಗೆ ನಾವು ಅನೇಕ ಪ್ರೇರಣೆಗಳು ಉಂಟಾಗ್ತವೆ ನಮಗೆ. ನಮಗೂ ಕೂಡ ಈ ಥರ ಸರ್ವಿಸ್ಗಳನ್ನ ಎಲ್ಲೆಲ್ಲರೂ ಮಾಡ್ಬೋದಾ, ಮಾಡೋರಿಗೆ ಸಪೋರ್ಟ್ ಮಾಡ್ಬೋದಾ ಅನ್ನುವಂತಹ ಮನೋಭಾವ ನಮ್ಮಲ್ಲಿ ಉಂಟಾಗುತ್ತೆ. ಆ ಕಾರಣಕ್ಕೆ ನಾನು ಬಂದೆ. ಬಂದಾಗ ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಎಷ್ಟು ಅದ್ಭುತ ಅನ್ನಿಸ್ತು ಅಂತಂದರೆ, ಇಡೀ ಕುಟುಂಬನೇ ಇದರಲ್ಲಿ ತೊಡ್ಕೊಂಡಿದೆ. ಬೇರೆ ಕಡೆ ನಾನು ಎಷ್ಟೊಂದು ಸುಮಾರು ನೂರಾರು ಸಾವಿರ ನೂರಾರು ಕಾರ್ಯಕ್ರಮಗಳು, ನೂರಾರು ಸಂಘ ಸಂಸ್ಥೆಗಳಿಗೆ ಹೋಗಿದ್ದೆ. ಅಲ್ಲೆಲ್ಲರೂ ಯಾರು ಇರ್ತಾರೆ ಅವ್ರು ಮಾತ್ರ ಇರ್ತಾರೆ. ಅವರ ಅವ್ರ ಮನೆಯವರಾಗ್ಲಿ ಅವ್ರ ಮಕ್ಕಳಾಗ್ಲಿ ಯಾರು ಇನ್ವಾಲ್ವ್ ಮಾಡೋ ಆಗಲ್ಲ. ಹೆಣ್ಮಕ್ಳಿದ್ರೆ ಅವ್ರ ಗಂಡನೂ ಬಂದಿರಲ್ಲ, ಮಕ್ಕಳು ಬಂದಿರಲ್ಲ. ಗಂಡು ಮಕ್ಳು ಮಾಡ್ತಾ ಇದ್ರೆ ಅವ್ರ ಹೆಂಡ್ತಿನೂ ಬಂದಿರಲ್ಲ, ಮಕ್ಕಳು ಬಂದಿರಲ್ಲ. ಅಂತ ಒಂದು ಇದ್ರೊಳಗಡೆ ಇವತ್ತು ಮಕ್ಕಳಿಬ್ರು ವಿದ್ಯಾರ್ಥಿನಿಯರು, ಟೆಂತ್ ಇದು ಎಲ್ಲ ಓದ್ತಾ ಇರುವಂಥವ್ರು, ಅವರು ಶಾಲೆಯನ್ನು ಬಿಟ್ಟು ಇದಕ್ಕೆ ಬಂದಿದ್ದಾರಲ್ಲ, ಅವರ ಒಳಗಡೆ ಸೇವಾ ಮನೋಭಾವ ಎಷ್ಟು ಮಟ್ಟಿಗೆ ಆ, ಇದೆ. ಅದು ಮುಂದಿನ ಹಾದಿಯಲ್ಲಿ ಅವರು ಇನ್ನೂ ಎಷ್ಟು ಕ್ರಮಿಸ್ಬೋದು ಅನ್ನೋದು ನನಗೆ ಆ, ಒಂದು ಥರ ವಿಷನ್, ದೂರ ದೃಷ್ಟಿ ಉಂಟಾಯಿತು. ಅದಕ್ಕೆ ಇಡೀ ಕುಟುಂಬಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸರ್. ಇಡೀ ಸಮಾಜ ಮತ್ತು ನಮ್ಮ ತುಮಕೂರಿನ ಪರವಾಗಿ ನಿಮ್ಮ ಸೇವೆಗೆ ಆ, ನಾನು ತುಂಬ ತುಂಬ ಧನ್ಯವಾದಗಳನ್ನು, ಅಭಿನಂದನೆಗಳನ್ನ ಹೇಳ್ತೀನಿ ಸರ್. ಇವತ್ತು.